ಕಡಬ ತಾಲೂಕಿನ ನೆಲ್ಯಾಡಿ ಗ್ರಾಮದ ಮೊರಂಕಾಳ ಎಂಬಲ್ಲಿಯ ಅಣ್ಣು ನಾಯ್ಕರ ಒಂದು ಜಾಗದ ವಿಚಾರದಲ್ಲಿ, ಒಂದು ರಸ್ತೆಯ ವಿಚಾರದಲ್ಲಿ ತಹಸೀಲ್ದಾರರು ಮತ್ತು ಉಪ್ಪಿನಂಗಡಿ ಪೊಲೀಸ್ ಠಾಣೆಯ ಅಧಿಕಾರಿ ವರ್ಗ ಹಾಗೆಯೇ ಬೇಬಿ ಜೋಸೆಫ್ ಎಂಬವರು ದೌರ್ಜನ್ಯ ಮಾಡಿದ್ದಾರೆ ಎನ್ನುವ ವಿಚಾರದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ನಾವು ತಿಳ್ಕೊಂಡ ಪ್ರಕಾರ ಮಾಧ್ಯಮ ಅಂತ ಹೇಳಿದರೆ ಈ ಭಾರತ ದೇಶದ ಪ್ರಜಾಪ್ರಭುತ್ವದ ನಾಲ್ಕನೆಯ ಅವಿ ಅವಿಭಾಜ್ಯ ಅಂಗ ಅಂತ ನಾವು ಹೇಳಿದ್ದೇವೆ, ಹೇಳ್ತಾ ಇದ್ದೇವೆ ನಾವು. ಆದರೆ ಮಾಧ್ಯಮದ ಮುಂದೆ ಬಂದು ತಾಸ್ ಕಡಬ ತಹಸೀಲ್ದಾರರಿಂದ ಮತ್ತು ಉಪ್ಪಿನಂಗಡಿ ಪೊಲೀಸ್ ಠಾಣೆಯವರಿಂದ ಅನ್ನು ನಾಯ್ಕರ ಕುಟುಂಬದ ಮೇಲೆ ಒಂದು ರಸ್ತೆ ತೆರವು ಮಾಡುವಂಥ ಸಂದರ್ಭದಲ್ಲಿ ದೌರ್ಜನ್ಯ ಆಗಿದೆ. ಮತ್ತು ಬೇಬಿ ಜೋಸೆಫ್ ಎನ್ನುವವರು ಅಣ್ಣು ನಾಯ್ಕರಿಗೆ ವಂಚನೆ ಮಾಡಿ ನಮ್ಮ ಜಾಗವನ್ನು ಖರೀದಿ ಮಾಡಿದ್ದಾರೆ, ಅತಿಕ್ರಮಣ ಮಾಡಿಕೊಂಡು ಏನೋ ಅವರ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಇಲ್ಲಿ ವಿಚಾರಕ್ಕೆ ಬಂದಿದೆ. ಮಾಧ್ಯಮ ಮಿತ್ರರು ಕೂಡ ಇಲ್ಲಿ ಗಮನಿಸಬೇಕು. ಅಣ್ಣು ನಾಯ್ಕರಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ಎನ್ ಸಿ ಆರಲ್ಲಿ ಜಾಗ ಮಂಜೂರಾಗಿದೆ. ಈ ಜಾಗ ಪಿಟಿಸಲ್ ಕಾಯ್ದೆಗೆ ಒಳಪಟ್ಟಂಥ ಜಾಗ. ಯಾವುದೇ ಕಾರಣಕ್ಕೂ ಕೂಡ ಎಸ್ ಸಿ ಎಸ್ ಟಿಗಳ ಜಾಗ ಪರಭಾರೆ ನಿಷೇಧ. ಒಂದು ವೇಳೆ ಪಿಟಿಸಲ್ ಆ್ಯಕ್ಟ್ ಪ್ರಕಾರ ಅದನ್ನು ಮಾಡಬೇಕಾದ್ರೆ ನಮಗೇನು ಸರ್ಕಾರ ಎಷ್ಟು ಜಾಗ ಮಂಜೂರು ಮಾಡಿದೆಯೋ ಅಷ್ಟೇ ಜಾಗವನ್ನು ಯಾರು ನಮ್ಮಿಂದ ಜಾಗವನ್ನು ತಗೊಳ್ತಾರೋ ಅಷ್ಟೋ ಜಾಗವನ್ನು ನಮಗೆ ತೆಗೆಸಿಕೊಟ್ಟು ಸರ್ಕಾರ ಅದನ್ನು ಒಪ್ಪಿಕೊಂಡು ಸರ್ಕಾರ ಅದನ್ನು ಒಪ್ಪಿಕೊಂಡು ಆನಂತರ ನಮಗೆ ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡುವಂಥದ್ದು. ಆದರೆ ಅಣ್ಣು ನಾಯ್ಕರವರು ನೀವು ನೋಡ್ಬೋದು, ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ಏಳರಲ್ಲಿ ಜೋಸೆಫ್ ಎಂಬವರಿಗೆ ಜಾಗವನ್ನಲ್ಲಿ ಮಾರಾಟ ಮಾಡ್ತಾರೆ. ಕೇವಲ ಜೋಸೆಫ್ ಎಂಬವರಿಗೆ ಮಾತ್ರ ಮಾರಾಟ ಮಾಡಿದ್ದಲ್ಲ, ಅಲ್ಲಿ ಪಿ ಪಿ ವರ್ಗೀಸ್, ಸುಂದರ ಶೆಟ್ಟಿ, ಅಶ್ರಫ್ ಒಟ್ಟು ಆರು ಜನರಿಗೆ ಜಾಗವನ್ನು ಇವರು ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿದ್ದಕ್ಕೆ ನಾನು ಎಗ್ರಿಮೆಂಟನ್ನು ಇಟ್ಟುಕೊಂಡಿದ್ದೇನೆ ನೋಡಿ, ಒಂದು ಕೋಟಿ ಐದು ಲಕ್ಷಕ್ಕೆ ಇವರು ಮಾರಾಟ ಮಾಡ್ತಾರೆ. ಇವತ್ತು ಬೇಬಿ ಜೋಸೆಫ್ ಅವರು ನಮಗೆ ಏನು ಮಾನವೀಯತೆ ದೃಷ್ಟಿಯಲ್ಲಿ ಒಂದು ಅಂಗಡಿ ಹಾಕಲಿಕ್ಕೆ ನಾವು ಜಾಗ ಕೊಟ್ಟಿದ್ದೇವೆ ಅಂತ ಅವರಲ್ಲಿ ಮಾಧ್ಯಮದ ಮುಂದೆ ಮರಾಠಿ ಸಂಘಟನೆಯವರು ಹೇಳಿದ್ದಾರೆ ಇಲ್ಲಿ. ಹಾಗಾದರೆ ಈ ಡಾಕ್ಯುಮೆಂಟನ್ನು ಇವರು ಮಾಧ್ಯಮದ ಮುಂದೆ ಯಾಕೆ ಮುಚ್ಚಿಟ್ರು ಎನ್ನುವುದು ನನ್ನ ಪ್ರಶ್ನೆ. ಒಂದು ಕೋಟಿ ಐದು ಲಕ್ಷಕ್ಕೆ ಆಯಿತು, ಅನ್ನು ನಾಯಕರಿಗೆ ವಯಸ್ಸಾಗಿದೆ, ಅವರ ಅವರನ್ನೇನಾದರೂ ಮೋಸ ಮಾಡ್ಬೋದು ಎನ್ನುವಂತ ತಿಳ್ಕೊಳ್ಳುವ ನಾವು. ಆ ಒಂದು ಅಗ್ರಿಮೆಂಟಿಗೆ ಆ ಒಂದು ಅಗ್ರಿಮೆಂಟಿಗೆ ಅನ್ನು ನಾಯಕರ ಕುಟುಂಬ ಸರ್ವರು ಕೂಡ ಇದಕ್ಕೆ ಸಹಿ ಹಾಕಿದ್ದಾರೆ. ಏನು ಮೊನ್ನೆ ಅನ್ನು ನಾಯಕರ ಮಗಳು ಇಲ್ಲಿದ್ದರು, ಈ ಬದಿಯಲ್ಲಿ ಕೂತ್ಕೊಂಡಿದ್ದರು. ಇವರು ಟೋಟಲ್ ಆಗಿ ಎಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ಐದು ಜನರಿಂದ ಖರೀದಿ ಮಾಡಿಕೊಂಡಿದ್ದಾರೆ. ಸೇಸಪ್ಪ ಬೆದ್ರಕಾಡಿಗೆ ಬಂದಂಥ ವಿಚಾರವನ್ನು ತಿಳ್ಕೊಂಡು ನಾನು ಪಿಟಿಷಲ್ ಆ್ಯಕ್ಟ್ ಪ್ರಕಾರ ಈ ಆರು ಜನರ ಮೇಲೆ ಪುತ್ತೂರು ಪ್ರಿನ್ಸಿಪಾಲ್ ನ್ಯಾಯಾಲಯದಲ್ಲಿ ವಾರಿಜ ಏನು ಮೊನ್ನೆ ಒಂದು ರಸ್ತೆ ಅತಿಕ್ರಮಣ ತೆರವು ಮಾಡುವಾಗ ಏನು ಆ ಒಂದು ವಿಷ ಸೇವನೆ ಮಾಡಿದ್ರಲ್ವಾ, ಆ ವಿಷ ಸೇವನೆ ಮಾಡಿದವರಲ್ಲಿಯೇ ಅನ್ನು ನಾಯಕರನ್ನು ಸೇರಿಸಿಕೊಂಡು ಅನ್ನು ನಾಯಕರನ್ನು ಸೇರಿಸಿಕೊಂಡು ಮತ್ತು ಆರು ಮಂದಿ ಏನು ಆ ಜಾಗವನ್ನು ತಗೊಂಡಿದ್ದಾರೋ ಅವರ ಮೇಲೆ ಪುತ್ತೂರಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ದೇನೆ. ಅದನ್ನು ಕೂಡ ನಿಮಗೆ ಕಾಪಿಯನ್ನು ನಾನು ಇಟ್ಟಿದ್ದೇನೆ. ಇದು ಕೋರ್ಟಲ್ಲಿರುವಾಗ ಕೂಡ ಅವರು ಪಂಚಾಯತಿಗೆ ಮಾಡಿಕೊಂಡು ಒಂದು ಕೋಟಿ ಐದು ಲಕ್ಷಕ್ಕೆ ಮಾರಾಟವನ್ನು ಮಾಡಿ ಇವತ್ತು ಬೇಬಿ ಜೋಸೆಫ್ ರೀತಿ ನಮಗೆ ದೌರ್ಜನ್ಯ ಆಗಿದೆ, ಕಂದಾಯ ಇಲಾಖೆಯಿಂದ ದೌರ್ಜನ್ಯ ಆಗಿದೆ, ಪೊಲೀಸ್ ಇಲಾಖೆಯಿಂದ ದೌರ್ಜನ್ಯ ಆಗಿದೆ ಸುಳ್ಳು ಪತ್ರಿಗೋಷ್ಠಿ ಪತ್ರಿಕಾ ಇಲ್ಲಿ ಏನು ಪತ್ರಿಗೋಷ್ಠಿ ಮಾಡುವಾಗ ಸುಳ್ಳನ್ನು ಅವರು ಹೇಳಿದ್ದಾರೆ. ಮತ್ತು ಅಲ್ಲಿ ರಸ್ತೆ, ಈ ರಸ್ತೆ ಸಾಧಾರಣ ಹದಿನೇಳು ವರ್ಷಗಳಿಂದ ಸಾರ್ವಜನಿಕ ರಸ್ತೆ ಅಲ್ಲಿತ್ತು. ಈ ರಸ್ತೆಯನ್ನು ಮರಾಠಿ ಸಂಘಟನೆಯವರಿಗೆ ದೂರು ಬಂದಾಗ ಮರಾಠಿ ಸಂಘಟನೆಯವರು ಆ ಕುಟುಂಬಕ್ಕೆ ಈ ರಸ್ತೆಯನ್ನು ಬಂದ್ ಮಾಡುವ, ನಾವು ಎಸ್ಟಿಗಳು ಏನು ಮಾಡಿದರೂ ಕೂಡ ನಡೀತದೆ ಎನ್ನುವಂಥ ಒಂದು ಭರವಸೆಯನ್ನು ಕೊಟ್ಟು ಅವರೊಟ್ಟಿಗೆ ಆಪತ್ ಬಾಂಧವ ಟ್ರಸ್ಟಿನ ರಾಜ್ಯಾಧ್ಯಕ್ಷನ್ನು ಹೇಳಿಕೊಳ್ಳುವ ರಾಜು ಹೊಸಮಠ ಕೂಡ ಸೇರಿಕೊಂಡು ಆ ರಸ್ತೆಯನ್ನು, ಸಾರ್ವಜನಿಕ ರಸ್ತೆಯನ್ನು ಬಂದ್ ಮಾಡ್ತಾರೆ. ಬಂದ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿನ ಸಾರ್ವಜನಿಕರು ದಲಿತ ಸೇವಾ ಸಮಿತಿಗೆ ದೂರು ಕೊಡ್ತಾರೆ, ಸೇಸಪ್ಪರೆ ನಮಗೀಗ ಅನ್ಯಾಯ ಆಗಿದೆ, ನಿಮಗೆಲ್ಲ ಗೊತ್ತಿರ್ಬೋದು ಇವತ್ತು ರಸ್ತೆಗೋಸ್ಕರ ನಾವು ಯಾವ ರೀತಿಯ ಹೋರಾಟವನ್ನು ಮಾಡಿದ್ದೇವೆ ಅಂತೇಳಿ. ಆ ದಿವಸ ನಾವು ತಹಸೀಲ್ದಾರಿಗೆ ಅರ್ಜಿಯನ್ನು ಕೊಟ್ಟು ತಹಸೀಲ್ದಾರರು ಸ್ಥಳ ಪರಿಶೀಲನೆ ಮಾಡಿದರು. ಸ್ಥಳ ರಸ್ತೆ ಇದೆಯೋ ಇಲ್ವೋ ಸರ್ಕಾರಿ ವರ್ಗಾವಣೆ ಅಂತೇಳಿ. ಬಹುಶಃ ನಾನು ಅದು ಕೂಡ ಇಟ್ಟಿದ್ದೇನೆ, ನನಗೂ ಕೂಡ ಲೆಟ್ ತಹಸೀಲ್ದಾರರು ನೋಟಿಸ್ ಮಾಡ್ತಾರೆ, ನನಗೂ ಕೂಡ ನೋಟಿಸ್ ಮಾಡ್ತಾರೆ ಸರ್ವೆ ಟೈಮಲ್ಲಿ. ಸರ್ವೆ ಆದಾಗ ಆಲ್ರೆಡಿ ಅನ್ನು ನಾಯಕರ ಜಾಗದಲ್ಲಿ ಹೋಗಿದೆ, ರಸ್ತೆ ಇದೆ ಅಂತೇಳಿ ಕಂದಾಯ ಇಲಾಖೆ ಪ್ರೂವ್ ಮಾಡ್ತದೆ, ರಸ್ತೆ ಇದೆ, ಆಲ್ರೆಡಿ ಅನ್ನು ನಾಯಕರ ಜಾಗದಲ್ಲಿ ಹೋಗಿದೆ ಅಂತೇಳಿ ಪ್ರೂವ್ ಮಾಡ್ತಾರೆ. ತಹಸೀಲ್ದಾರ್ ಅವರವರಿಗೆ ಐದು ಸಲ ನೋಟಿಸ್ ಮಾಡ್ತಾರೆ ತೆರವು ಮಾಡಿ ಅಂತೇಳಿ. ಯಾಕೆ ಐದು ಸಲ ನೋಟಿಸ್ ಮಾಡಿದರು? ಸಾಗುವಳಿ ಚೀಟಿಯ ಅನ್ನು ನಾಯಕರ ಸಾಗುವಳಿ ಚೀಟಿಯನ್ನು ತಾವುಗಳು ಗಮನಿಸಿ. ಹದಿಮೂರನೇ ಕಲಮಲ್ಲಿ ಸಾರ್ವಜನಿಕ ರಸ್ತೆ ನೀರು ಸರ್ಕಾರದ ನಿರ್ದಿಷ್ಟ ಅಂತೇಳಿ ಅಲ್ಲಿ ನಮೂದು ಮಾಡಿದ್ದಾರೆ. ಅನ್ನು ನಾಯಕರು ಅದಕ್ಕೆ ಸಹಿ ಹಾಕಿಕೊಂಡೆ ಆ ಸಾಗುವಳಿ ಚೀಟಿಯನ್ನು ತಗೊಂಡಿದ್ದಾರೆ. ರಸ್ತೆಯ ವಿಚಾರಗಳು ಬಂದಾಗ ಅಲ್ಲಿ ಎಸ್ ಸಿ ಎಸ್ ಟಿಗಳು ಸೆಟ್ರು ಭಟ್ರುಗಳಂತ ಬರುವುದಿಲ್ಲ. ಅಲ್ಲಿ ರಸ್ತೆ ಅಂತ ಹೇಳಿದರೆ ಸಾರ್ವಜನಿಕರ ಹಕ್ಕು ಅದು, ನೀರು ಅಂತ ಹೇಳಿದರೆ ಸಾರ್ವಜನಿಕರ ಹಕ್ಕು ಅದು.
ಇವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ತಹಸೀಲ್ದಾರರು ಐದು ಸಲ ನೋಟಿಸ್ ಮಾಡ್ತಾರೆ. ನೋಟಿಸ್ ಮಾಡಿದ ನಂತರ ತೆರವು ಮಾಡುವುದಿಲ್ಲ ಅವರು. ತಹಸೀಲ್ದಾರಿಗೆ ಹೋಗಿ ಸಂಘಟನೆ ಒತ್ತಡ ಹಾಕ್ತಾರೆ. ಕೊನೆ ಹಂತದಲ್ಲಿ ಪೊಲೀಸ್ ಹಿಡ್ಕೊಂಡು ತೆರವು ಮಾಡ್ತಾರೆ. ತೆರವು ಮಾಡುವಂಥ ಸಂದರ್ಭ ಈ ಎರಡು ಸಂಘಟನೆಯವರು ನಮ್ಮ ಕೆಲಸ ಆಗುವುದಿಲ್ಲ ಅಂತೇಳಿ ಆ ಒಂದು ಬಡ ಕುಟುಂಬಕ್ಕೆ ಕಾನೂನಿನ ಅರಿವು ಮೂಡಿಸುವ ಬದಲು ಆ ಕುಟುಂಬಕ್ಕೆ ವಿಷ ಸೇವನೆ ಮಾಡುವ ಹಾಗೆ ಮರಾಠಿ ಸೇವಾ ಸಂಘ ಮತ್ತು ಮರಾಠಿ ಸಂರಕ್ಷಣಾ ಸಮಿತಿ ಮತ್ತು ಆಪದ್ ಬಾಂಧವ ಟ್ರಸ್ಟ್ನವರು ವಿಷ ಸೇವನೆ ಮಾಡಲಿಕ್ಕೆ ಹೇಳಿದ್ದಾರೆ. ಅದಕ್ಕೆ ನಾನು ಇವತ್ತು ಮಾಧ್ಯಮದ ಮುಂದೆ ಒತ್ತಾಯ ಮಾಡ್ತಾ ಇದ್ದೇನೆ. ಈ ದಾಖಲಾತಿ ಪ್ರಕಾರ ಈ ದಾಖಲಾತಿ ಪ್ರಕಾರ ಮಾಧ್ಯಮದ ಮಿತ್ರರು ಸತ್ಯವನ್ನು ತಿಳ್ಕೊಂಡು ಅವರು ಮಾಡಿದಂಥ, ಅವರು ಇಲ್ಲಿ ಹೇಳಿದಂಥ ಸುಳ್ಳು ಏನು ಎಲ್ಲ ಯಾ ಈ ದಾಖಲೆಯನ್ನು ನಿಮಗೆ ಯಾರಿಗೂ ಕೂಡ ತೋರಿಸಿಲ್ಲ. ಗ್ರಾಮ ಪಂಚಾಯತಿಂದ ಅವರಿಗೆ ಲೈಸೆನ್ಸ್ ಕೊಟ್ಟಿದ್ದರು ಅಣ್ಣು ನಾಯಕರ ಒಪ್ಪಿಗೆ ಪ್ರಕಾರ, ಅದನ್ನು ಸೇಸಪ್ಪ ಬೆದ್ರಕಾಡೆ ಕ್ಯಾನ್ಸಲ್ ಮಾಡಿಸಿದ್ರು. ಇಷ್ಟೆಲ್ಲ ದಾಖಲೆ ನನ್ನಲ್ಲಿರುವಾಗ ಮರಾಠಿ ಸಂರಕ್ಷಣಾ ಸಮಿತಿಯವರಲ್ಲಿ, ಅಣ್ಣು ನಾಯಕರ ಕುಟುಂಬದಲ್ಲಿ ಇರ್ ಇರಬೇಕಲ್ಲ ದಾಖಲೆ, ಯಾಕೆ ಇಲ್ಲಿ ಮಾಧ್ಯಮದ ಮುಂದೆ ಅವರು ತೋರಿಸಿಲ್ಲ? ಮಾಧ್ಯಮದವರನ್ನು ಮುನ್ ಮಾಧ್ಯಮದವರ ಮುಂದೆ ನಾವೊಂದು ಎಸ್ಟಿಗಳು ನಮಗೆ ದೌರ್ಜನ್ಯ ಆಗಿದೆ ಅಂತ ಅಧಿಕಾರಿಗಳ ಮೇಲೆ ತಲೆ ತಲೆಗೆ ಕಟ್ಟುವಂಥ ಕೆಲಸವನ್ನು ಮಾಧ್ಯಮದ ಮುಂದೆ ಹೇಳಿಕೆ ಕೊಟ್ಟು ಅದನ್ನು ಮಾಡಿಸುವಂಥ ಒಂದು ಹುನ್ನಾರ ಆಗಿದೆ. ಇದನ್ನು ದಲಿತ ಸೇವಾ ಸಮಿತಿ ಖಂಡಿಸ್ತಾ ಇದೆ. ಆದುದರಿಂದ ಈ ಜಾಗವನ್ನು ಅವರು ಜಾಗವನ್ನೇನು ದಂಧೆ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ಮಾರಾಟ ಮಾಡಿ ದಂಧೆ ಮಾಡಿದ್ದಾರೆ. ಸರ್ಕಾರ ಜಾಗ ಕೊಟ್ಟದ್ದು ನಮಗೆ ಕೃಷಿ ಮಾಡಿ ಬದುಕಲಿಕ್ಕೆ. ಆ ಜಾಗವನ್ನು ಕೂಡಲೇ ಸರ್ಕಾರದ ಸ್ವಾಧೀನಕ್ಕೆ ತಗೊಂಡು ಅಣ್ಣು ನಾಯಕರಿಗೆ ಮನೆ ಮನೆ ಅಡಿ ಸ್ಥಳ ಬಿಟ್ಟು ಬಾಕಿ ಏನು ಅಲ್ಲಿ ಸ್ವಾಧೀನತೆ ಹೊಂದಿದ್ದಾರೆ ಅವರಿಗೂ ಕೂಡ ನ್ಯಾಯ ಒದಗಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕೆನ್ನುವ ಒತ್ತಾಯವನ್ನು, ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ.
ಅದೆಷ್ಟು ಜಾಗ ಅವರದ್ದು?
ಒಂದು ಹದಿನೆಂಟು ಹಾಂ ಅಣ್ಣು ನಾಯಕರಿಗೆ ಮಂಜೂರಾದ ಒಂದು ಹದಿನೆಂಟು
ಯಾರ್ದು ಅಣ್ಣು ನಾಯ್ಕರದ್ದು? ಅವರು ಆರು ಜನರಿಗೆ ಹೇಗೆ ಪೀಸ್ ಪೀಸ್ ಮಾಡಿ ಮಾಡಿದ?
ಪೀಸು ಪೀಸು ಮಾಡಿ ಕೊಟ್ಟಿದ್ದಾರೆ.
ಹಾಗೆ ಆಗ್ತದಾ?
ಹಾಂ, ಯಾರಿಗೆ
ಹಾಗೆ ಮಾಡ್ಲಿಕ್ಕೆ ಆಗ್ತದಾ ಅಂತ?
ಅದೇ ಹೇಳೋದು ನಾವಲ್ವಾ? ಇವರು ಹೇಳೋದು ನಮಗೆ ನೋಡಿ, ಮೊನ್ನೆ ಬೇಬಿ ಜೋಸೆಫ್ ಎನ್ನುವವರನ್ನು ಮಾತ್ರ ಆರೋಪ ಮಾಡಿದರು, ಅವರಿಗೆ ನಾವು ಅಂಗಡಿ ಕಟ್ಟಲಿಕ್ಕೆ ಏನು ಮಾನವೀಯತೆ ದೃಷ್ಟಿಯಲ್ಲಿ ಕೊಟ್ಟಿದ್ದೇವೆ ಅಂತೇಳಿ. ಹಾಗಾದರೆ ಇದನ್ನು ಮಾಡಿದ್ದು ಯಾರು? ಈಗ ಒಂದು ಕೋಟಿ ಐದು ಲಕ್ಷಕ್ಕೆ ಎಲ್ಲ ಸ ಅವರ ಕುಟುಂಬಿಕರೆಲ್ಲ ಸಹಿ ಹಾಕಿ ಆರು ಜನರಿಗೆ ಮಾರಾಟ ಮಾಡಿದ್ರಲ್ಲ, ಪಿ ಪಿ ವರ್ಗೀಸ್ ಎಲ್ಲ ಸೇರಿ.
ಅವರೆಲ್ಲಿಗ ಬೇರೆ ಕಡೆ ಮಾಡಿಕೊಟ್ಟಿದ್ದಾರೆ ಅವರು ಬೇರೆ ಜಾಗ.
ಯಾರು
ಇವರು ವರ್ಗೀಸ್
ಬೇರೆ ಜಾಗವನ್ನು?
ಬೇರೆ ಜಾಗ ಮಾಡಿಕೊಟ್ಟಿದ್ದಾರೆ ಇವರಿಗೆ.
ಇಲ್ಲ ಇಲ್ಲ ಇಲ್ಲ. ಅದು ಕೊನೆ ಹಂತದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈ ಅಣ್ಣು ನಾಯಕರ ಫ್ಯಾಮಿಲಿ ದೊಡ್ಡ ಕ್ರಿಮಿನಲ್ ಮೈಂಡ್ನವರು. ಅವರಿಗೆ ಹಣ ಮಾತ್ರ ಬೇಕು, ನ್ಯಾಯ ಬೇಡ ಅವರಿಗೆ. ಅಲ್ಲಿ ಬ್ರಿಟಿಷಲ್ಲಿ ಆ್ಯಕ್ಟ್ ಪ್ರಕಾರ ಬೆಳ್ತಂಗಡಿ ತಾಲೂಕು ರೆಕ್ಕೆ ಗ್ರಾಮದಲ್ಲಿ ಒಂದು ಜಾಗವನ್ನು ಪರ್ಚೇಸ್ ಮಾಡಿದರು. ಆ ಪರ್ಚೇಸ್ ಮಾಡಿ ಆಲ್ರೆಡಿ ಕೋರ್ಟಲ್ಲಿ ಕೇಸಿ ಉಂಟು. ಪರ್ಚೇಸ್ ಮಾಡಿಕೊಂಡು ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಐದು ಲಕ್ಷ ಏನು ಬೇಬಿ ಜೋಸೆಫ್ ಏನು ಬ್ಯಾಂಕಿನಿಂದ ಸಾಲ ತಗೊಂಡಿದ್ದಾರೆ ಅಂತ ಏನು ಹೇಳಿದ್ರಲ್ವ, ಅಣ್ಣು ನಾಯಕರನ್ನು ಬ್ಯಾಂಕಿಗೆ ತಗೊಂಡೋಗಿ ಸಾಲ ತೆಗೆಸಿಕೊಟ್ಟಿದ್ದಾರೆ ತೆಗೆಸಿಕೊಂಡಿದ್ದಾರೆ ಅಂತೇಳಿ. ಅಲ್ಲಿ ಐದು ಲಕ್ಷ ಅವರಿಗೆ ಕ್ಯಾಶ್ ಕೊಟ್ಟು ಹತ್ತು ಲಕ್ಷ ಅಲ್ಲಿ ಅಡ್ವಾನ್ಸ್ ಕೊಟ್ಟರು. ಯಾರಿಗೆ? ರೇವತಿ ಶೆಟ್ಟಿ ಎನ್ನುವವರಿಗೆ ಅಡ್ವಾನ್ಸ್ ಕೊಟ್ಟರು. ಎಂಬತ್ತ ಮೂರು ಸೆನ್ಸು ಕೃಷಿ ಜಾಗ ಅದು.
ಎಗ್ರಿ ಅದು ಹಣ ಹೇಗೆ ಹೋಯ್ತು ಅಂತ ಹೇಳಿದರೆ, ಈ ಆರು ಜನರ ಒಂದು ಜವಾಬ್ದಾರಿಯನ್ನು ಇವರು ಬೇ ಬೇಬಿ ಜೋಸೆಫ್ ಅವರು ವಹಿಸಿಕೊಂಡ್ರು. ವಹಿಸಿಕೊಂಡು ಅಣ್ಣು ನಾಯಕರಿಗೆ ಅಕೌಂಟಿಗೆ ಹಣ ಹಾಕಿದ್ರು ಇವರೆಲ್ಲ ಸೇರಿ. ಹಣ ರೇವತಿ ಶೆಟ್ಟಿಗೆ ಹೋಯಿತು. ಈ ಅಣ್ಣು ನಾಯಕರ ಅಳಿಯ ಇದ್ದಾನೆ ಮೋಹನ್ ಅಂತೇಳಿ. ಇವ ಏನು ಮಾಡಿದ ಅಂತ ಹೇಳಿದರೆ, ರೇವತಿಯವರ ಮನೆಗೆ ಹೋಗಿ ನಮಗೆ ಆ ಜಾಗ ಬೇಡ, ನಮ್ಮ ಹಣ ವಾಪಸ್ಸು ಕೊಡಿ, ಮತ್ತು ಸಮಸ್ಯೆ ಆಗಬಾರ್ದು ಅಂತೇಳಿ ಅವರಿಗೆ ಬೆದರಿಕೆ ಹಾಕಿದರು. ಅವರು ಏನು ಮಾಡಿದ್ರು ಅಂತೇಳಿ ಇವರಿಗೆಲ್ಲ ಕಾಲ್ ಮಾಡಿ ನಮ್ಮ ಜಾಗ ಕೊಡೋದಿಲ್ಲ, ಅವರಿಗೆ ಬೇಡ ಅಂತೆ ಕಿರಿಕಿರಿ ಮಾಡ್ತಾ ಇದ್ದಾರೆ, ನಾನು ಜಾಗ ನಿಮ್ಮ ಹಣವನ್ನು ವಾಪಸ್ ಕೊಡ್ತಾ ಇದ್ದೇನೆ ಅಂತ ಹೇಳಿ ಈ ಅಣ್ಣು ನಾಯಕರಿನ ಅಕೌಂಟಿಗೆ ಎಪ್ಪತ್ತೈದು ಒಂದು ಹತ್ತು ಲಕ್ಷ ಹೋದಲ್ವಾ, ಅದಕ್ಕೆ ಎಪ್ಪತ್ತೈದು ಸಾವಿರ ಬಡ್ಡಿ ಕೂಡ ತಗೊಂಡು ಈ ಹಣ ಪುನಃ ಯಾರಿಗೆ ಬರಬೇಕು? ಈ ಆರು ಜನ ಜಾಗ ಖರೀದಿ ಮಾಡಿದ್ರಲ್ವ ಅವರಿಗೆ ಬರಬೇಕು. ಅವರು ಪುನಃ ಅವರಿಗೆ ಬೇರೆ ಜಾಗ ಅದು ಆಗದಿದ್ದರೂ ಕೂಡ ಬೇರೆ ಜಾಗ ಪರ್ಚೇಸ್ ಮಾಡಿ ಕೊಡಬೇಕಿತ್ತು. ಅದನ್ನು ಕೂಡ ಮಾಡಲಿಲ್ಲ, ಹಣವನ್ನೆಲ್ಲ ಗುಳುಂಕ ಮಾಡಿದರು ಮೋಹನ ಮತ್ತು ಇರು ಅಣ್ಣು ನಾಯಕರ ಫ್ಯಾಮಿಲಿ, ಅದು ಇವರಿಗೂ ಕೂಡ ಅಲ್ಲಿ ಪಾಲಿರ್ಬೋದು.
ಯಾರು ಮೋಹನ?
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.